ಎಲ್ಲರಿಗೂ ನಮಸ್ಕಾರ. Welcome back to my YouTube channel, Anushree LC YouTube ಚಾನಲ್ಗೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಖಂಡಿತವಾಗ್ಲೂ ಪ್ರೆಸ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋ ಅಪ್ಡೇಟು ಕೂಡ ನಿಮಗೆ ಬರ್ತಾ ಹೋಗ್ತದೆ. ಇವತ್ತೊಂದು ಜಾಬ್ನ ಅಪ್ಡೇಟು, MCC ನೇಮಕಾತಿ ಅಧಿಸೂಚನೆ 2025, ವಿವಿಧ ಖಾಲಿ ಹುದ್ದೆಗಳು ಅರ್ಜಿ ಸರ್ವ ಅಂದರೆ ಅರ್ಜಿ ಆಹ್ವಾನ ಆಗಿದೆ. ಇನ್ನು MCC Mangaluru Catholic ಸರ್ಕಾರ ಬ್ಯಾಂಕಲ್ಗೆ ಲಿಮಿಟೆಡ್ ವತಿಯಿಂದ ಜೂನಿಯರ್ ಹಾಗೂ ಸೀನಿಯರ್ ಅಸಿಸ್ಟೆಂಟ್ ಹುದ್ದೆಗಳು ನೇಮಕಾತಿ ಆಗ್ತಾ ಇರುವಂಥದ್ದು. ಹಂಗೆ ಅರ್ಜಿಗೆ ಆಹ್ವಾನ ಆಗಿದೆ. ಇಲ್ಲಿ ಇಲಾಖೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ವಿದ್ಯಾರ್ಹತೆ ಮತ್ತು ವಯೋಮಿತಿ ಆಗಿರ್ಬೋದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಅರ್ಜಿ ಎಲ್ಲಿ ಸಲ್ಲಿಸಬೇಕು ಮತ್ತು ಈ ಥರ ಯಾವ್ಯಾವುದು ಸೂಚನೆಗಳು ಕೂಡ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಏನು ಓದಿರಬೇಕು ಮತ್ತು ಯಾವ ಥರ ಎಕ್ಸಾಮ್ ಇರುತ್ತೆ, ಲಿಂಕ್ ಎಲ್ಲಿರುತ್ತೆ, ಅಧಿಕೃತ ವೆಬ್ಸೈಟ್ ಎಲ್ಲಿರುತ್ತೆ ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ನು ಹುದ್ದೆಗಳ ವಿವರ ಬಂದು ಇಲಾಖೆ ಹೆಸರು MCC Bengaluru, ಅಂದರೆ MCC bank limited ಆಗಿರ್ಬೋದು. ವಿವಿಧ ಹುದ್ದೆಗಳಿದೆ. ಒಟ್ಟು ಹುದ್ದೆಗಳು ಬಂದು 10 ಹುದ್ದೆಗಳಿದೆ. ಅಂದರೆ ಇಲ್ಲಿ ಮಂಗಳೂರು ಯಾರಾಗಿರ್ತಾರೋ ಅವ್ರಿಗೆ ಅನುಕೂಲ ಆಗುವಂಥದ್ದು. ಅರ್ಜಿ ಸಲ್ಲಿಸುವುದು ಆಫ್ಲೈನ್ ಮೂಲಕ ಆಗಿರುತ್ತೆ. ಉದ್ಯೋಗದ ಸ್ಥಳ ಮಂಗಳೂರು. ಮಂಗಳೂರಲ್ಲಿ ನೀವು ಯೂಶ್ವಲಿ ಮಂಗಳೂರಲ್ಲಿ ಆರಾಮಾಗಿ ನೀವು ಯಾರ್ಯಾರು ಮಂಗಳೂರಲ್ಲಿ ಇದ್ದೀರೋ ಅವರು ಹುದ್ದೆ ಅರ್ಜಿ ಸಲ್ಲಿಸ್ಬೋದು. ಇನ್ನು ಹುದ್ದೆಗಳ ವಿವರ ಬಂದು ಹಿರಿಯ ಸಹಕಾರಿ ಹುದ್ದೆಗಳು ಎರಡಾಗಿರುತ್ತೆ ಮತ್ತು ಕಿರಿಯ ಸಹಕಾರಿ ಹುದ್ದೆ ಎರಡು. ಒಟ್ಟು ಹುದ್ದೆಗಳು 10 ಹುದ್ದೆಗಳು. ಇನ್ನು ವಿದ್ಯಾರ್ಹತೆ ಬಂದು ಹಿರಿಯ ಸಹಕಾರಿಗೆ ಹುದ್ದೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಈ ಕೆಳಗಿನ ಅರ್ಹತೆ ಹೊಂದಿರಬೇಕು. ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಪದವಿ ಆಗಿರ್ಬೋದು, BCom, BA, BBMB, BCA ಆಗಿರ್ಬೋದು, BM, MS, MC ಇತ್ಯಾದಿ. ಅಂದರೆ ಒಟ್ಟಿಗೆ BCom ಅಂದರೆ ಲೆಕ್ಕ ಅಕೌಂಟೆಂಟ್ಸ್ ಆಗಿರುವಂಥದ್ದು ಪೂರೈಸಿರಬೇಕು. ಇನ್ನು ಕನ್ನಡದಲ್ಲಿ ವಾಚಕ ಬರೆಯುವ ಮತ್ತು ಕನ್ನಡದಲ್ಲಿ ಬರೆಯಬೇಕು ಮತ್ತು ಮಾತನಾಡೋದು ಕೂಡ ಸಾಧ್ಯ. ಅಂದರೆ ಖಂಡಿತವಾಗ್ಲೂ ಮಾತಾಡೋದು ಬರೆಯೋದು ಕನ್ನಡ ಬರಬೇಕು ಮತ್ತು ಕಂಪ್ಯೂಟರ್ ಜ್ಞಾನ ಇರಬೇಕು. ಇಲ್ಲಿ ವಿಶೇಷವಾಗಿ ಓಪನ್ ಆಪ್ ಮತ್ತು ಟೈಪಿಂಗ್ ಮತ್ತು ಇಂಟರ್ನೆಟ್ ಫೆಸಿಲಿಟಿ ಎಲ್ಲ ಇಲ್ಲಿ ಯೂಸ್ ಮಾಡೋ ಬಳಕೆ ಮಾಡುವಂತಹ ಅರ್ಹತೆ ಹೊಂದಿರಬೇಕು. ಮತ್ತು ಬ್ಯಾಂಕ್ ಕ್ಷೇತ್ರದಲ್ಲಿ ಅನುಭವ ಅಂದರೆ 1 to 3 years experience ಇರ್ಬೋದು. ಗ್ರಾಹಕರ ಸಂಪರ್ಕ ಮತ್ತು ವಿವಿಧ ಕೆಲಸ. ಇಲ್ಲಿ ವರ್ಕ್ ಮಾಡಬೇಕು ಅಂತ ಅಂದರೆ ಯೂಶ್ವಲಿ ನಮಗೆ ಕನ್ನಡ ಬೇಕಾಗಿರುತ್ತೆ. ಮಂಗಳೂರು ಭಾಷೆ ಆಗಿರ್ಬೋದು, ಆ ಕನ್ನಡ ಬರೆಯಲು ಓದಲು ಬರಬೇಕಾಗುತ್ತೆ. ಇನ್ನು ಕಂಪ್ಯೂಟರ್ ಜ್ಞಾನ ಹೇಗೆ, ಬ್ಯಾಂಕ್ ಅಂದರೆ ಮ್ಯಾಕ್ಸಿಮಮ್ ಇವೆಲ್ಲ ಇದ್ದೇ ಇರುತ್ತಲ್ಲ. ಇನ್ನು ಕಿರಿಯ ಸಹಾಯಕ ಹುದ್ದೆಗೆ ಮೇಲಿನಂತೆ ಯಾವುದೇ ಪದವಿ BCom, BA, ಮೇಲೆ ಹೇಳಿದಂತೆ BCA, BMC, MCA ಇತ್ಯಾದಿ ಯಾವುದೇ ಮತ್ತು ಕನ್ನಡ ಭಾಷೆ ಪಾಠ ಲೇಖನ ಇದು ಕೂಡ ಬರೆಯಲು ಮಾತಾಡೋದು ಮತ್ತು ಕಂಪ್ಯೂಟರ್ ತಂತ್ರಜ್ಞಾನ ಇದ್ದೇ ಇರಬೇಕು.
ಇದ್ದೇ ಇರಬೇಕು ಇದಕ್ಕೆ. ಯೂಶ್ವಲಿ ನಾವು ಬ್ಯಾಂಕ್ ಅಂದಮೇಲೆ ಕಂಪ್ಯೂಟ್ರ್ ಜ್ಞಾನ ಇರಲೇಬೇಕು, ಮತ್ತು ಕಂಪ್ಯೂಟರ್ ಜ್ಞಾನ ಇದ್ದೇ ಇರಬೇಕು ಇಲ್ಲೆಲ್ಲ. ಕಂಪ್ಯೂಟರ್ ಕ್ಲಾಸ್ BCom ಆಗ್ತಿದ್ದಂಗೆ ನಾವು ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡೇ ಇರ್ತಾರೆ. ಇನ್ನು ಅರ್ಜಿಯ ಸಲ್ಲಿಸುವ ಅಭ್ಯರ್ಥಿಗಳು 2025ರ ಜೂನ್ ರಂದು ಕನಿಷ್ಠ 18 ವರ್ಷ ಪೂರೈಸಿರಬೇಕು. ಮತ್ತು ಅಭ್ಯರ್ಥಿಗಳ ವರ್ಗ ಆಧಾರದ ಮೇಲೆ ಗರಿಷ್ಠ ವಯಸ್ಸಿನ ಆಗುತ್ತದೆ. ಮತ್ತು ಸಾಮಾನ್ಯವಾಗಿ ವರ್ಗದ ಅಭ್ಯರ್ಥಿಗಳು 35 ವರ್ಷ ಇರುತ್ತೆ. ಇತರೆ ಮಮ್ಮ ನೋಡು ನೋಡು 38 ವರ್ಷಗಳ ಇತರ ಅಂದರೆ 2A 2B ಮತ್ತು ಪಂಗಡ SC ST 40 ವರ್ಷವರೆಗೂ ಇರುತ್ತೆ. ವೇತನ ಶ್ರೇಣಿ ಬಂದು ಹಿರಿಯ ಸಹಕಾರಿಗೆ 21,000ದಿಂದ ಹೆಚ್ಚಳ ಆಗ್ತಾ ಹೋಗ್ತಿರುತ್ತೆ. ಮತ್ತು ಕಿರಿಯ 20,000ದಿಂದ 36,000ದವರೆಗೂ ಇನ್ನೂ ಹೆಚ್ಚಳ ಆಗ್ತಾ ಹೋಗ್ತಾ ಇರುತ್ತೆ. ಮತ್ತು ಅರ್ಜಿ ಶುಲ್ಕ ಸಾಮಾನ್ಯವಾಗಿ ವರ್ಗದ ಅಭ್ಯರ್ಥಿಗಳು ಹಾಗೂ ಇತರ ಅಭ್ಯರ್ಥಿಗಳಿಗೆ 1000 ಪ್ಲಸ್ GST, 1000 plus 180 GST ಬೇರೆ ಹಾಕಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ 590 ರೂಪಾಯಿ, 590 ಇಲ್ಲಿ GSTನೂ ಕೂಡ ಅಪ್ಲೈ ಮಾಡಿದ್ದಾರೆ. ಇನ್ನು ಪರೀಕ್ಷೆ ವಿಧಾನ ಬಂದು ಹಿರಿಯ ಸಹಾಯಕ ಮತ್ತು ಕಿರಿಯ ಸಹಾಯಕ ಹುದ್ದೆಗೆ ಒಟ್ಟು ಅಂಕ 200 ಅಂಕಗಳಿರುತ್ತೆ. ಮತ್ತು ಶೇಕಡ ಕನ್ನಡ ಭಾಷೆ ಸಂಬಂಧಿಸಿದ 50 ಅಂಕಗಳಿರುತ್ತೆ. ಸಾಮಾನ್ಯ ಜ್ಞಾನ 25, ಗಣಿತ ಮತ್ತು ಬೇರೆ 25 ಅಂಕಗಳಿರುತ್ತೆ. ವಾಣಿಜ್ಯ ವಿಭಾಗ 50 ಇರುತ್ತೆ. ಮತ್ತು ಭಾರತ ಸಂವಿಧಾನ ಮತ್ತು ಬ್ಯಾಂಕ್ ಜ್ಞಾನ 25 ಇರುತ್ತೆ. ಕಂಪ್ಯೂಟರ್ ಜ್ಞಾನ 25. ಲಿಖಿತ ಪರೀಕ್ಷೆ ಶೇಕಡ 85 ಅಂಕಗಳು ಲಭಿಸಿದ ಅಭ್ಯರ್ಥಿಗಳ ಸಂದೇಶ ಅಂದರೆ 85, 200ಕ್ಕೆ 85 ತೆಗ್ದಿರೋರಿಗೆ ಇಲ್ಲಿ ಸಂದರ್ಶನ ನಡೆಸಿ ಅವ್ರನ್ನ ತಗೊತಾರೆ. ಮತ್ತು ಅರ್ಜಿ ಸಲ್ಲಿಸುವ ದಿನಾಂಕ 26ರಿಂದ 9 ಜೂನ್ 25, ಕೊನೆಯ ದಿನಾಂಕ ಇಲ್ಲಿ ಬಂದು 9 ಜೂನ್ 25ವರೆಗೂ ಇರುತ್ತೆ. ಯಾರ್ಯಾರು ಮಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು ಅವರು ದಯವಿಟ್ಟು ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ನಾನು ನಿಮಗೆ ಶಿವಮ್ಮ ಸುಮ್ಮನೆ ಅರ್ಜಿ ಸಲ್ಲಿಸಿ ಕೆಲಸಗಳ್ನ ಈಸಿಯಾಗಿ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಡಿಸ್ಟರ್ಬೆನ್ಸ್ ಇದ್ದರೆ ತುಂಬಾ ಕ್ಷಮೆ ಇರಲಿ. ನನ್ನ ಮಗ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಆ ಕಾರಣಕ್ಕೆ ನಾನು ವೀಡಿಯೋ ತುಂಬ ಲ್ಯಾಗ್ ಆಗ್ತಾ ಇರುತ್ತೆ, ಮಾಡೋಕ್ಕೆ ಆಗ್ತಾ ಇರಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಖಂಡಿತವಾಗಿ ವೀಡಿಯೋ ಸ್ಕಿಪ್ ಮಾಡಿ ಕಂಪ್ಲೀಟಾಗಿ ನೋಡಿ, ಸಬ್ಸ್ಕ್ರೈಬ್ ಆಗಿ. Thank you.